ಪಂಚಾನನ ತನುಭೂತ ಪಂಚಾಕ್ಷರ ಮನೋಪಮಃ ಪಂಚಸೂತ್ರೋ ಕೃತೋ ಒಂದೇ ಪಂಚಾಚಾರ್ಯನ್ ಜಗದ್ಗುರು. ಪ್ರಥಮದಲ್ಲಿ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನು ಸ್ಮರಿಸುತ್ತಾ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಬಲಗೈ ಭಾಗದಲ್ಲಿ ಕೂತಿರುವಂತಹ ಹಿರಿಯರಾದಂತಹ ಮಲ್ಲಿಕಾರ್ಜುನ್ ಚಿಕ್ಪೇಟ್ ಅವರು, ನಾನು ಶ್ರೀಕಾಂತ್ ಸ್ವಾಮಿ ಸೋಲ್ಪೂರ್ ಹಾಗೂ ಈ ಕಾರ್ಯಕ್ರಮದ ಪತ್ರಿಕಾ ಭವನದ ಕೇಂದ್ರ ಬಿಂದುಗಳಾದಂತಹ ಷಡಸ್ಥಲ ಬ್ರಹ್ಮಿ ಶಿವಾನಂದ ಶಿವಾಚಾರ್ಯರು ತಂದೂರ್ ಶ್ರೀಗಳು ಹಾಗೂ ಅವರ ಪಕ್ಕದಲ್ಲಿರುವಂತಹ ಹಿರಿಯ ಜೀವಿಗಳಾದಂತಹ ಶ್ರೀ ಜಗದ್ಗುರು ಪಂಚಾಚಾರ್ಯ ಪುಣ್ಯಾಶ್ರಮದ ಕರ್ತೃ ಪುರುಷರಾದಂತಹ ವೇದಮೂರ್ತಿ ಸನ್ಮುಖಯ್ಯ ಸ್ವಾಮಿ, ಅವರ ಪಕ್ಕದಲ್ಲಿ ಕೂತಿರುವಂತಹ ಡಾಕ್ಟರ್ ಪ್ರಭುಲಿಂಗ ಸರ್ ಅವರು, ಅದೇ ರೀತಿಯಾಗಿ ವೀರಶೈವ ಮಹಾಸಭೆಯ ಬೆಂಗಳೂರು ಉತ್ತರ ಭಾಗದ ಯುವ ಮೋರ್ಚಾ ಉಪಾಧ್ಯಕ್ಷರಾದಂತಹ ಕಾರ್ತಿಕ್ ಮಠಪತಿ ಅವರು. ಇದು ನಮ್ಮ ಪರಿಚಯ. ಈ ಒಂದು ಪತ್ರಿಕಾ ಸಭೆ ಕರೆದಿರುವಂತಹ ಮುಖ್ಯ ಉದ್ದೇಶವೇನೆಂದರೆ, ದಿನಾಂಕ ಹದಿನೆಂಟು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರದಂದು ನಮ್ಮ ಬೀದರ್ ಜಿಲ್ಲೆಗೆ ಪಂಚಪೀಠಗಳಲ್ಲಿ ಪ್ರಥಮ ಪೀಠವಾಗಿರುವಂತಹ ರಂಭಾಪುರಿ ಪೀಠದ ಜಗದ್ಗುರು ಡಾಕ್ಟರ್ ವೀರಸೋಮೇಶ್ವರ ಶಿವಾಚಾರ್ಯರು ಆಗಮಿಸ್ತಾ ಇದ್ದಾರೆ. ಅವರು ಜಗದ್ಗುರು ಪಂಚಾಚಾರ್ಯ ಪುಣ್ಯಾಶ್ರಮದ ಒಂದು ಗೌರವ ಅಧ್ಯಕ್ಷರು ಆಗಿರುವುದರಿಂದ ಅವತ್ತು ವಿಶೇಷವಾದ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಜಗದ್ಗುರು ಪಂಚಾಚಾರ್ಯ ಪುಣ್ಯಾಶ್ರಮವನ್ನು ನಮ್ಮ ಈ ಭಾಗದಲ್ಲಿ, ಬೀದರ್ ಭಾಗದಲ್ಲಿ ಪ್ರಥಮ ರೇಣುಕಾಚಾರ್ಯರ ಒಂದು ಮಂದಿರವಾಗಿದೆ. ಬಹಳ ಭವ್ಯವಾಗಿ ಸುಂದರವಾಗಿ ಕಟ್ಟಿರುವಂತಹ ಈ ರೇಣುಕಾಚಾರ್ಯ ಮಂದಿರ. ರೇಣುಕಾಚಾರ್ಯರ ಬಗ್ಗೆ ಸ್ವಲ್ಪ ಸವಿಸ್ತಾರವಾಗಿ ಎಲ್ಲ ನಮ್ಮ ಪತ್ರಕರ್ತ ಬಾಂಧವರಿಗೆ ತಿಳಿಸೋಕ್ಕಿಂತ ಮುಂಚೆವಾಗಿ ತಮಗೆಲ್ಲರಿಗೂ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತಾ, ಈ ಜಗದ್ಗುರು ಪಂಚಾಚಾರ್ಯ ಪುಣ್ಯಾಶ್ರಮವನ್ನು ಸಂಸ್ಥಾಪಕ ಸಂಚಾಲಿತರಾದಂತಹ ಸನ್ಮುಖಯ್ಯ ಸ್ವಾಮಿಯವರು ತಮ್ಮ ಜೀವನದ ಉದ್ದಗಲಕ್ಕೂ ಧರ್ಮ ಸೇವೆ, ಗುರು ಸೇವೆ ನಿಷ್ಠರಾಗಿ ಬಂದಿದ್ದಾರೆ. ಸತಿಪತಿಗಳು ಇಬ್ಬರೂ ಕೂಡ ಬಹುಶಃ ತಮಗೆಲ್ಲರಿಗೂ ಗೊತ್ತಿರುವಂತಹ ಸನ್ಪೂರ್ ಬಸವ ಮಂಟಪವನ್ನು ಕೂಡ ಸ್ಥಾಪಿಸಿ ಕಟ್ಟಡವನ್ನು ಕೊಟ್ಟಿ ಮಾರ್ಗದರ್ಶಕರಾದಂತಹ ಚನ್ನಬಸವ ಪಟ್ಟದೇವರಿಗೆ ಅರ್ಪಿಸಿ ಮುಂದೆ ಬಂದು ಪ್ರತಾಪ್ ನಗರದ ಮುಕ್ತಿ ಮಂದಿರವನ್ನು ಸ್ಥಾಪಿಸಿ, ಮುಕ್ತಿಧಾಮವನ್ನು ಸ್ಥಾಪಿಸಿ, ಅದು ತನ್ನ ದೀಕ್ಷಾಗುರುವಾದಂತಹ ಬಸವಲಿಂಗ ಶಿವಾಚಾರ್ಯರಿಗೆ, ಈಗ ಪ್ರಸ್ತುತ ಇರುವಂತಹ ಷಡಸ್ಥಲ ಬ್ರಹ್ಮಿ ಶಿವಾನಂದ ಶಿವಾಚಾರ್ಯರಿಗೆ ಅರ್ಪಿಸಿ ಗುರುವಿನ ಗುರು ಮಹಾಗುರು ಜಗದ್ಗುರು ಕೂಡ ನನ್ನ ಸೇವೆಯನ್ನು ಜೀವನದಲ್ಲಿ ನನ್ನ ದೇಹದಲ್ಲಿ ಜೀವ ಇರುವವರೆಗೆ ನಾನು ಮಾಡಬೇಕು ಅಂತ ಹೇಳಿ ಆ ಸಂಕಲ್ಪದ ಸಂಕಲ್ಪದೊಂದಿಗೆ ಶ್ರೀ ಜಗದ್ಗುರು ಪಂಚಾಚಾರ್ಯ ಪುಣ್ಯಾಶ್ರಮವನ್ನು ಸ್ಥಾಪಿಸಿ ಅಲ್ಲಿ ಭವ್ಯವಾದ ಮಂದಿರವನ್ನು, ರೇಣುಕಾಚಾರ್ಯರ ಮಂದಿರವನ್ನು ಕಟ್ಟಿ ಮಹಾಜಗದ್ಗುರುಗಳಿಗೆ ಅರ್ಪಣೆ ಮಾಡುವಂತ ಅವರ ಸಂಕಲ್ಪವನ್ನು ಬಹುಶಃ ಇನ್ನು ಕೆಲವೇ ದಿನಗಳಲ್ಲಿ ಸಂಪೂರ್ಣವಾಗಲಿದೆ. ನಾವು ನೀವೆಲ್ಲರೂ ನೋಡಲಿದ್ದೀವಿ. ಈಗಾಗಲೇ ಗುರುಭವನವನ್ನು ಕಟ್ಟಲಾಗಿದೆ, ಕಲ್ಯಾಣ ಮಂಟಪವನ್ನು ಕಟ್ಟಲಾಗಿದೆ ಹಾಗೂ ಸೋಮೇಶ್ವರ ದೇವಸ್ಥಾನವನ್ನು ಕೂಡ ಕಾರ್ಯಗತ ಅದು ಕೆಲಸವನ್ನು ಕಾರ್ಯಗತ ನಡೀತಾ ಇದೆ. ಈ ಒಂದು ಸಭೆಯಲ್ಲಿ ಎಲ್ಲ ನಮ್ಮ ಪತ್ರಕರ್ತರಿಗೆ ರೇಣುಕಾಚಾರ್ಯರ ಬಗ್ಗೆ ತಾವು ಈಗಾಗಲೇ ಕೆಲವು ವರ್ಷಗಳಿಂದ ನಾವು ಯುಗಮಾನೋತ್ಸವ ಹಾಗೂ ಜಯಂತಿಯನ್ನು ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಸರ್ಕಾರ ವತಿಯಿಂದ ಕೂಡ ರೇಣುಕಾಚಾರ್ಯ ಜಯಂತಿಯನ್ನು ಆಚರಣೆ ಮಾಡೋದಕ್ಕೆ ಆದೇಶವನ್ನು ಆಗಿ ಪರಂಪರೆಯನ್ನು ಪ್ರಚಾರವನ್ನುಗೊಳಿಸುವುದಕ್ಕೆ ಈ ಭೂಲೋಕದಲ್ಲಿ ಬಂದಿರುವಂತ ಜಗದ್ಗುರು ರೇಣುಕಾಚಾರ್ಯರು ದ್ವಾಪರ ಯುಗದಲ್ಲಿ ರೇಣುಕಾಚಾರ್ಯರಾಗಿ ಸದ್ಭಕ್ತರನ್ನು ಶೈವ ಪರಂಪರೆ ಶಿವತತ್ವವನ್ನು ಪ್ರಚಾರಗೊಳಿಸಿದ್ದಾರೆ. ಅದೇ ರೀತಿಯಾಗಿ ಕಲಿಯುಗದಲ್ಲಿ ನಾವೆಲ್ಲರೂ ಈಗ ಕಲಿಯುಗದಲ್ಲಿದ್ದೀವಿ. ಕಲಿಯುಗದಲ್ಲಿ ರೇವಣ ಸಿದ್ಧರಾಗಿ ಈ ಶೈವ ಪರಂಪರೆ ಶಿವತತ್ವವನ್ನು ಈ ಭೂಲೋಕದಲ್ಲಿ ಪ್ರಚಾರವನ್ನು ಮಾಡಿದ್ದಾರೆ. ಈ ಒಂದು ತತ್ವದ ಅನುಗುಣದಲ್ಲಿ ಜಗದ್ಗುರು ಪಂಚಾಚಾರ್ಯರು ಐದು ತತ್ವಕ್ಕೆ ಅಧಿಪತಿಗಳಾಗಿ ಈಗಲೂ ಕೂಡ ಧರ್ಮ ಸೇವೆ ಹಾಗೂ ಶಿವತತ್ವವನ್ನು ಪ್ರಚಾರ ಮಾಡೋದ್ರು ತಮಗಿಂತ ತಿಳಿದಂತ ವಿಷಯ. ಇದಕ್ಕೆ ಸವಿಸ್ತರವಾಗಿ ಹೇಳೋದು ಸೂಕ್ತವಾದ ಸೂಕ್ತವಾದ ಸಮಯ ಇಲ್ಲ, ಶ್ರೀಗಳು ಅದನ್ನ ಸವಿಸ್ತರವಾಗಿ ತಿಳಿಸ್ತಾರೆ ಅಂತ ಹೇಳುತ್ತಾ ತಾವೆಲ್ಲರೂ ಈ ಒಂದು ಪತ್ರಿಕಾ ಸಭೆಯಲ್ಲಿ ಶ್ರೀಗಳು ಹೇಳುವಂತಹ ಪ್ರತಿಯೊಂದು ಆ ಆ ಮಾತುಗಳನ್ನು ಸಾರ್ವಜನಿಕರಿಗೆ ತಲುಪಿಸುವಂತ ಕಾರ್ಯಗಳನ್ನು ತಾವು ಮಾಡ್ತೀರಂತ ಹೇಳುತ್ತಾ ನನ್ನ ಸ್ವಾಗತ ಹಾಗೂ ಪ್ರಾಸ್ತಾವಿಕ ನುಡಿ ನಾನು ವಿರಾಮಗೊಳಿಸ್ತೇನೆ. ಓಂ ಶಾಂತಿ.
ಭಾಸತೆ ವಿಶ್ವಂ ಯಸ್ಸುಖೇನಾನುಮೋದತೆ ನಮಸ್ತಸ್ಮೈ ಗುಣಾತೀತ ವಿಭವಾಯ ಪರಾತ್ಮನೆ. ತ್ರಿಕಾಲವಂದನೀಯ ಪ್ರಾತಃ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ತಮ್ಮೆಲ್ಲರ ಸಾಕ್ಷಿ ಸ್ವರೂಪನಾದ ಶಿವನನ್ನು ಸ್ಮರಿಸಿ, ಇವಾಗ ಶ್ರೀಕಾಂತ್ ಅವರು ತಿಳಿಸಿದ ಪ್ರಕಾರ ನಾವು ಕೆಲವು ದಿವಸಗಳ ಮುಂಚೆ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಆ ಕಾರ್ಯಕ್ರಮ ಉತ್ತರ ಪ್ರದೇಶ, ಮಧ್ಯಪ್ರದೇಶ ಮತ್ತು ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣ ನಾಲ್ಕೈದು ರಾಜ್ಯಗಳಲ್ಲಿ ಪ್ರಚಾರ ಪ್ರಚಾರ ಅಲ್ಲಿಯವರೆಗೆ ಮುಟ್ತು. ಯಾವ ರೀತಿಯಾಗಿ ಮುಟ್ತು ಅಂತಂದರೆ ಯೂಟ್ಯೂಬದ ಮಾಧ್ಯಮದಿಂದ ಮತ್ತು ವಾಟ್ಸಪ್ದ ಮಾಧ್ಯಮದಿಂದ ಆ ಕಾರ್ಯಕ್ರಮ ಎಲ್ಲ ಜನ ನೋಡಿದ್ರು. ಅದೇ ರೀತಿಯಾಗಿ ಇವತ್ತು ಈ ಪತ್ರಿಕಾ ಭವನದಲ್ಲಿ ನಾವು ಇಲ್ಲಿ ಬಂದು ಪಾಲ್ಗೊಂಡಿದ್ದೀವಿ. ಒಂದು ಕೆಲವೊಂದು ವಿಚಾರ ನಮಗೆ ತಿಳಿಸಿಕೊಟ್ಟಿದ್ದಾರೆ.
ಈ ಪತ್ರಿಕಾ ಮಾಧ್ಯಮದಿಂದ ಅನೇಕ ವಿಚಾರಗಳು ಅನೇಕ ಜನರಿಗೆ ಮುಟ್ಟಿಸುವಂಥ ಕಾರ್ಯ ತಾವು ಮಾಡ್ತಾ ಇದ್ದೀರಿ. ಇಂಥ ಒಂದು ಸತ್ಕಾರ್ಯ, ಒಳ್ಳೆಯ ಸಕಾರಾತ್ಮಕವಾಗಿರ್ತಕ್ಕಂಥ ವಿಚಾರವನ್ನು ತಿಳಿಸ್ಕೊಡ್ತಕ್ಕಂಥವ್ರು ಬಹಳಷ್ಟು ಕಡಿಮೆ ಇರ್ತಾರೆ. ಬಹಳಷ್ಟು ಪತ್ರಿಕೆ ನಾವು ನೋಡಿದ್ದೀವಿ, ಒಳ್ಳೊಳ್ಳೆ ವಿಚಾರವನ್ನು ಮುಟ್ಟಿಸ್ತಾ ಇದ್ದಾರೆ. ಇಲ್ಲಿ ನೆರೆದಂಥ ಎಲ್ಲ ಪತ್ರಕರ್ತರು ಆ ಪತ್ರಿಕಾ ಮಾಧ್ಯಮದಿಂದ ಮತ್ತು ಯೂಟ್ಯೂಬದ ಮಾಧ್ಯಮದಿಂದ ತಾವು ಈ ಕಾರ್ಯಕ್ರಮವನ್ನು ಮುಟ್ಟಿಸ್ತಾ ಇದ್ದೀರಿ. ಈ ನಿಮ್ಮ ಸೇವೆಯನ್ನು ನೋಡಿ ಆನಂದಪಟ್ಟು ಎಲ್ಲರಿಗೆ ಎಲ್ಲ ಜನ ಸನ್ಮಾನ ಮಾಡ್ತಾ ಇರ್ತಾರೆ. ಆದರೆ ಪತ್ರಿಕಾಕರ್ತರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು ಬಹಳಷ್ಟು ಕಡಿಮೆ. ಅದಕ್ಕೆ ಜಗದ್ಗುರುಗಳ ಒಂದು ಸಂಕಲ್ಪ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಪಂಚಾಚಾರ್ಯ ಪುಣ್ಯಾಶ್ರಮದಲ್ಲಿ ಇವರ ಷಣ್ಮುಖ ಶಿವಯೋಗಿ ಸ್ವಾಮಿಗಳ ಒಂದು ಕಾರ್ಯ ಶ್ರೀಕಾಂತ್ ಅವರು ತಮಗೆ ತಿಳಿಸಿಕೊಟ್ಟಿದ್ದಾರೆ. ಎರಡು ಕಾಲು ಕಳ್ಕೊಂಡ್ರೂ ಕೂಡ ಒಂದು ದೊಡ್ಡ ಭವ್ಯವಾಗಿರ್ತಕ್ಕಂಥ ವಾಸ್ತು ನಿರ್ಮಾಣ ಮಾಡಿ ಜಗದ್ಗುರು ರೇಣುಕಾಚಾರ್ಯರ ಒಂದು ಮೂರ್ತಿಯನ್ನು ಸ್ಥಾಪನೆ ಮಾಡಿ ಎಲ್ಲರಿಗೆ ಪೂಜೆ ಪಾಠ ಆ ಸಿಗಲಿ ಅನ್ನತಕ್ಕಂಥ ಉದ್ದೇಶದಿಂದ ಅವರು ಕಾರ್ಯಕ್ರಮವನ್ನು ಅಲ್ಲಿ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಅನೇಕ ಗಣ್ಯ ವ್ಯಕ್ತಿಗಳು ಸೇವೆಯನ್ನು ಸಲ್ಲಿಸಿದ್ದಾರೆ. ನಾನು ಅಧಿಕ ಮಾಸದಲ್ಲಿ ಅನುಷ್ಠಾನ ಕೈಗೊಂಡಿದ್ದ ಆ ಸಮಯಕ್ಕೆ ಶೈಲೇಂದ್ರ ಬೆಲ್ದಾಳೆ ಅವರನ್ನು ಕೂಡ ಅಲ್ಲಿ ದಯಮಾಡಿಸಿದರು. ಭಕ್ತಾದಿಗಳ ಒಂದು ಕಷ್ಟ ನೋಡಿ ಆ ಮಳೆಯಲ್ಲಿ ಆ ತೊಯ್ಯೋದನ್ನು ನೋಡಿಕೊಂಡು ಅವ್ರು ವಿಚಾರ ಮಾಡಿದ್ರು, ಸ್ವಾಮೀಜಿಯವರೇ ಇಲ್ಲಿ ಸ್ವಲ್ಪ ನಾವು ಸೇವೆ ಮಾಡ್ತೀವಿ ಅಂತ ತಿಳ್ಕೊಂಡು ವಿಚಾರ ಮಾಡಿ ಅವಾಗ ಒಂದು ಐದು ಲಕ್ಷ ರೂಪಾಯಿ ಆ ಅನುದಾನ ಅಲ್ಲಿ ಕೊಟ್ಟಾಗ ಈಗ ಆ ಒಂದು ಹಂತಕ್ಕೆ ಬಂದು ಮುಟ್ಟಿದೆ. ಇನ್ನೂ ಕೂಡ ಸ್ವಲ್ಪ ಕೆಲಸ ಉಳಿದದ, ಅದಕ್ಕೆ ಉಳಿದಿರತಕ್ಕಂಥ ಕೆಲಸನೂ ಕೂಡ ಆ ಶೈಲೇಂದ್ರ ಬೆಲ್ದಾಳೆಯವರು ಮಾಡ್ಬೋದು ಅನ್ನತಕ್ಕಂಥ ಒಂದು ನಾವು ಆಸೆ ಪಟ್ಟಿದ್ದೀವಿ. ಅವತ್ತು ಕೂಡ ಅವರನ್ನು ಬರಮಾಡಿಕೊಂಡು ಅವರಿಗೂ ಕೂಡ ಸತ್ಕಾರ ಮಾಡದೇ ಇದ್ವಿ. ಅದೇ ನೂತನವಾಗಿ ಆರಿಸಿ ಬಂದಂಥ ಕೆಲವೊಂದು ಎಂ ಪಿ ಏನು ಇದಾರಲ್ಲ ಅಂಥವರಿಗೆ ಎಮ್ ಎಲ್ ಸಿ ಮತ್ತು ಎಂ ಪಿ ಗೆದ್ದು ಬಂದಂಥವರಿಗೂ ಕೂಡ ಜಗದ್ಗುರುಗಳ ಕಡೆಯಿಂದ ಆಶೀರ್ವಾದ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಪತ್ರಕರ್ತರಿಗೂ ಕೂಡ, ಪತ್ರಿಕಾ ಮಾಧ್ಯಮದವರಿಗೂ ಕೂಡ ಅವತ್ತು ಪೂಜ್ಯ ಜಗದ್ಗುರುಗಳ ಹಸ್ತದಿಂದ ತಮಗೂ ಕೂಡ ಆಶೀರ್ವಾದ ಕೊಡಬೇಕು ಅನ್ನತಕ್ಕಂಥ ಒಂದು ದೊಡ್ಡ ಸಂಕಲ್ಪ ಷಣ್ಮುಖ ಸ್ವಾಮಿಗಳು ಮಾಡಿದ್ದಾರೆ. ಅದಕ್ಕೆ ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ದಯಮಾಡಿಸಿ, ಯಾಕಪ್ಪ ಅಂತಂದ್ರೆ ಪ್ರವಚನ ಮಾಡ್ತಕ್ಕಂಥದ್ದು ಸಮಯ ಅಲ್ಲ, ಆದ್ರೂ ಕೂಡ ನಿಮಗೆ ಇದು ತಿಳಿಸ್ಬೇಕು ಅನ್ನತಕ್ಕಂಥ ಉದ್ದೇಶದಿಂದ ಆ ಎರಡು ಮಾತುಗಳು ಇಲ್ಲಿ ಹೇಳಬೇಕು ಅನ್ನತಕ್ಕಂಥ ಮಾತನ್ನ ತಿಳಿಸಿಕೊಟ್ಟಾಗ ನಾವಿಲ್ಲಿ ಬಂದಿದ್ದೀವಿ. ಅದಕ್ಕೆ ಆ ಸಾಗರ್ ಖಂಡ್ರೆಯವ್ರನ್ನೂ ಕೂಡ ಹದಿನೆಂಟನೇ ತಾರೀಕಿಗೆ ಅವರು ಸಮಯ ಕೊಟ್ಟಿದ್ದಾರೆ. ಹದಿನೆಂಟು ಏಳು ಇಪ್ಪತ್ನಾಲ್ಕು ಗುರುವಾರದಂದು ಮುಂಜಾನೆ ಅಂದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಆ ಸಮಯ ಕೊಟ್ಟಿದ್ದಾರೆ. ತಾವೆಲ್ಲರೂ ಕೂಡ ಆ ಸಮಯಕ್ಕೆ ಅಲ್ಲಿ ಬಂದು ಗುರುಗಳ ಆಶೀರ್ವಾದ ಪಡೆದುಕೊಳ್ಳಬೇಕು ಮತ್ತು ಹೆಚ್ಚಿನ ರೀತಿಯಲ್ಲಿ ನಮ್ಮ ಧರ್ಮದ ಪ್ರಚಾರ ಮತ್ತು ಆಚಾರ ವಿಚಾರ ಪದ್ಧತಿಯ ಪ್ರಚಾರವನ್ನು ಕೂಡ ಈ ಪತ್ರಿಕಾ ಮಾಧ್ಯಮದಿಂದ ಪ್ರಚಾರವಾಗಲಿ ಅನ್ನತಕ್ಕಂತಹ ಒಂದು ಸಂಕಲ್ಪ ನಾವು ಕೂಡ ಮಾಡಿದ್ದೀವಿ. ತಮ್ಮ ಇದಕ್ಕೆ ಸಹಯೋಗ ಇತ್ತು ಅಂತಂದ್ರೆ ಬಹಳಷ್ಟು ಜನ ಈಗ ನೋಡ್ರಿ, ಯಾರ್ದಾದರೂ ಆ ಗುಣಗಾನ ಮಾಡ್ತಿದ್ದೀವಿ ಅಂತಂದ್ರೆ ಪತ್ರಿಕಾ ಮಾಧ್ಯಮದಿಂದ ಅವ್ರದ್ದು ಆಟೋಮೆಟಿಕ್ ಆ ಆ ಸಮಾಜದಲ್ಲಿ ಬೆಳಕಿಗೆ ಅವ್ರು ಬರ್ತಾ ಇರ್ತಾರೆ. ಅದಕ್ಕೆ ಒಳ್ಳೆಯ ವಿಚಾರಗಳನ್ನು ಕೂಡ ಆ ಯಾವ ರೀತಿಯಾಗಿ ಶರಣರು ಮೀಡಿಯಾ ಆಗಿದ್ರು ಆಗಿನ ಕಾಲಕ್ಕೆ, ಆ ರೀತಿಯಾಗಿ ಇವತ್ತು ನೀವು ಶರಣರೇ ಈ ಮೀಡಿಯಾ ಮಾಧ್ಯಮದಿಂದ ಎಲ್ಲರಿಗೂ ಒಳ್ಳೆಯ ವಿಚಾರವನ್ನು ಕೊಡುವಂತಹ ಕೆಲಸವನ್ನು ತಾವು ಮಾಡಬೇಕು. ಯಾಕಂದ್ರೆ ನನಗೆ ಮರಾಠಿಯೊಳಗೆ ಮಾತಾಡೋದು ಬಹಳಷ್ಟು ಹವ್ಯಾಸ. ಮರಾಠಿ ಮಾತಾಡಿ ಮಾತಾಡಿ ನಮಗೆ ಕನ್ನಡ ಅಷ್ಟು ಕರೆಕ್ಟ್ ಬರಂಗಿಲ್ಲ. ಆದ್ರೂ ಕೂಡ ಒಂದು ಎರಡೇ ಮಾತು ಅಪ್ಪಾಜಿಯವರೇ ಹೇಳಬೇಕು ಅನ್ನತಕ್ಕಂಥ ಮಾತನ್ನು ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಆ ನೇತ ಮತ್ತು ಅಭಿನೇತ ಮತ್ತು ಪತ್ರ ಪತ್ರಕರ್ತರು ಎಲ್ಲರಿಗೂ ಕೂಡ ಅವತ್ತು ಆ ಗುರುಗಳ ಆಶೀರ್ವಾದ ಮಾಡೋರಿದ್ದಾರೆ. ಅದಕ್ಕೆ ಈ ಪಾಲ್ಗೊಂಡಂಥ ಎಲ್ಲ ಪತ್ರಕರ್ತರು ಕೂಡ ಆ ಕಾಲಕ್ಕೆ ಬಂದು ಸೇವೆಯನ್ನು ಸಲ್ಲಿಸಬೇಕು. ನಮ್ಮ ಎಕ್ಲಾರ್ದ ಏನ್ರಿ ಮಾಳ ಮಾಳಪ್ಪವರು ಅವಾಗ ಒಂದು ಒಂದು ತಿಂಗಳ ನಾನು ಅಲ್ಲಿ ಅನುಷ್ಠಾನ ಕೈಗೊಂಡಿದ್ದ ಎಕ್ಲಾರದೊಳಗೆ ಬಹಳ ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಳಪ್ಪರು ಕೈಗೆ ತಗೊಂಡು ಬಹಳ ದೊಡ್ಡ ಕೆಲಸ ಮಾಡಿದ್ದಾರೆ. ಭೇದ ಭಾವದ ಮಾತು ಇಲ್ಲರದೆ ಎಲ್ಲರೂ ಒಂದಾಗಿ ದೊಡ್ಡ ಕಾರ್ಯವನ್ನು ಅವರು ಕೂಡ ಮಾಡಿದ್ದಾರೆ. ಅವರು ಕೂಡ ಇವತ್ತು ನಮ್ಮ ಕಣ್ಣಿಗೆ ಕಾಣಿಸಲು ಬಹಳಷ್ಟು ಆನಂದ ಆಯಿತು. ಅದಕ್ಕೆ ಇದೇ ರೀತಿಯಾಗಿ ತಾವೆಲ್ಲರೂ ಕೂಡ ನಮಗೆ ಸಹಯೋಗ ಕೊಟ್ಟು ಸಹಕಾರ ಮಾಡಿ ಈ ಕಾರ್ಯಕ್ರಮ ಒಳ್ಳೆ ಶೋಭೆಯನ್ನು ತಂದುಕೊಡ್ಬೇಕು. ಇನ್ನು ಮುಂದಿನ ಕಾರ್ಯಕ್ರಮ ಅವತ್ತಿನ ದಿವಸ ಜಗದ್ಗುರುಗಳು ತಮ್ಮೆಲ್ಲರಿಗೆ ತಿಳಿಸಿಕೊಡೋರಿದ್ದಾರೆ. ಅದಕ್ಕೆ ಇನ್ನೇನಾದರೂ ಸೂಚನೆ ಇದ್ದರೆ ಹೇಳ್ರಿ. ಅದಕ್ಕೆ ಅವತ್ತು ವಿಶೇಷವಾಗಿ ಪತ್ರಿಕೆಯ ದಿನಾಚರಣೆ ಇರೋದರಿಂದ ನಿಮ್ಮ ಕಾರ್ಯಕ್ರಮ ಬಹಳಷ್ಟು ವಿಶೇಷ ಅವತ್ತು. ಏನ್ರಿ ಹೇಳ್ತಾ ಇದ್ರಿಲ್ಲ, ನಿಮ್ಮ ಕಾರ್ಯಕ್ರಮನೇ ಅವತ್ತು ನಾವು ಇಟ್ಟಿದ್ದೀವಿ ವಿಶೇಷ ಮಾಡಿಕೊಂಡು. ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು. ಆ ನಂತರ ಖಂಡ್ರೆ ಸಾಬ್ರು ಬರ್ತಾ ಇದ್ದಾರೆ ಮತ್ತು ಶೈಲೇಂದ್ರ ಬೆಲ್ದಾಳಿದವರು ಬರ್ತಾ ಇದ್ದಾರೆ ಮತ್ತು ಜಾಬ್ ಶೆಟ್ಟಿ ಅವರು ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮ ಬೋರ್ಡಾಧ್ಯಕ್ಷರು ಅದಕ್ಕೆ ಆ ಕಾರ್ಯಕ್ರಮಕ್ಕೆ ಸೇವೆಯನ್ನು ತಂದುಕೊಡ್ಬೇಕು ಅನ್ನತಕ್ಕಂಥ ಮಾತನ್ನು ಹೇಳುತ್ತಾ ಸೇವೆಯನ್ನು ಸಲ್ಲಿಸ್ತಕ್ಕಂಥ ನಮ್ಮ ಷಣ್ಮುಖ ಸ್ವಾಮಿಗಳು ಅವ್ರಿಗೆ ಸ್ವಲ್ಪ ಸಿಟ್ಟು ಹೆಚ್ಚಿಗಿದ್ರು ಕೂಡ ಅವ್ರು ತಿಳ್ಕೊಂಡಿದ್ದೀವಿ, ನಮ್ಮ ಒಳ್ಳೆಯದಕ್ಕಾಗಿ ಅವ್ರು ಸಿಟ್ಟು ಮಾಡ್ತಾ ಇದ್ದಾರೆ. ಯಾರೇ ಬರಲಿಲ್ಲ ಅಂದ್ರೂ ಕೂಡ ಕೋಪ ಅವ್ರಿಗೆ ಬಹಳಷ್ಟು ಬರ್ತದೆ. ಅದಕ್ಕೆ ನಾನು ನೋಡಿದೆ, ಕರೆಯದೆ ಬರುವವನು ಯಾರಂದ್ರೆ ಕೋಪ ಅಂತ, ಬರೆಯದೆ ಓದುವವನು ಯಾರಂದ್ರೆ ಕಣ್ಣು ಅಂತ, ಕಾಲಿಲ್ಲದೆ ನಡೆಯುವವನು ಯಾರಂದ್ರೆ ಮನಸ್ಸು ಅಂತ. ಮನಸ್ಸು ಕಾಲಿಲ್ಲಾರದೆ ನಡೀತದೆ, ಕಣ್ಣು ಬರಿಲಾರದೆ ಓದ್ತದೆ. ಅದಕ್ಕೆ ಈ ರೀತಿಯಾಗಿ ಸೂಚನೆ ಕೊಟ್ಟಿದ್ದಾರೆ. ಅದಕ್ಕೆ ಅವ್ರು ಭಾಳ ಕಳ್ಕೊಂಡ್ರು ಕಳ್ಕೊಂಡ್ರು ಕೂಡ ಅವರು ಮನಸ್ಸಿನಿಂದ ನಡೀತಾ ಇದ್ದಾರೆ, ದೊಡ್ಡ ಕೆಲಸ ಮಾಡಿದ್ದಾರೆ. ಕಾಲು ಕಳ್ಕೊಂಡ ಮೇಲೆ ಅವರು ದೊಡ್ಡ ಒಂದು ಬಂಗ್ಲಾಲಿ ನಿರ್ಮಾಣ ಒಂದು ಕರೋಡ್ ಎರಡು ಕರೋಡ್ ರೂಪಾಯಿ ಖರ್ಚು ಮಾಡಿದರು ಅವರು. ಏನೂ ಇಲ್ಲದೆ ನಿಮ್ಮ ಹತ್ರ ಕರೋಡ್ ರೂಪಾಯಿ ಇದ್ರೂ ಕೂಡ ನಿಮ್ಗೆ ಮಾಡೋಕ್ಕಾಗಲ್ಲ. ಅವ್ರ ಹತ್ರ ಏನೂ ಇಲ್ಲಾರ್ದೆ ಅಂಥ ಒಂದು ದೊಡ್ಡ ಕೆಲಸ ಮಾಡಿದ್ದಾರೆ. ಅದಕ್ಕೆ ಸನಾತನ ಪರಂಪರೆಯಲ್ಲಿ ಬರತಕ್ಕಂತಹ ವೀರಶೈವ ಲಿಂಗಾಯತ ಪರಂಪರೆ ನಾವು ಅಲ್ಲಿ ನೋಡುವಂತಹ ಒಂದು ಭಾಗ್ಯ ನಮಗ ಸಿಗ್ತದ ಅನ್ನತಕ್ಕಂಥ ಮಾತನ್ನು ಹೇಳುತ್ತಾ ನಾಲ್ಕು ಮಾತುಗಳನ್ನು ಮುಗಿಸ್ತೀವಿ. ಇವತ್ತು ಬಹಳಷ್ಟು ಕಾರ್ಯಕ್ರಮಗಳಿದ್ದಾವೆ. ಅದಕ್ಕೆ ಮುಂದಿನ ಕಾರ್ಯಕ್ರಮಕ್ಕೆ ನಾವು ಅನುವು ಮಾಡಿಕೊಟ್ಟು ತಮ್ಮೆಲ್ಲರಿಗೆ ಹಿತವನ್ನು ಬಯಸಿ ಎರಡು ಮಾತುಗಳನ್ನು ಮುಗಿಸ್ತೇವೆ. ಸಾಂಬಜಯ ನಮ ಪಾರ್ವತೇಶ್ವರ ಹರ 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 ಮಹಾದೇವ. ನಾನು ಹನ್ನೆರಡು ಗಂಟೆಗೆ ಹದಿನೆಂಟು ಏಳು ಹತ್ ಇಪ್ಪತ್ನಾಲ್ಕು ಅವತ್ತು ಮಧ್ಯಾಹ್ನ ಪಂಚಾಚಾರ್ಯ ಪುಣ್ಯಾಶ್ರಮ ತಮ್ಮೆಲ್ಲ ಯಾರು ಗುರುತಿದ್ದಿಲ್ಲ ಅಂದ್ರೂ ಕೂಡ ಭಾಲ್ಕಿ ರೋಡಿಗೆ ಕೊಳಾರ್ ಭಾಲ್ಕಿ ರೋಡಿಗೆ ಲೆಫ್ಟ್ ಸೈಡಿಗೆ ಒಂದು ಪಂಚಾಚಾರ್ಯ ಪುಣ್ಯಾಶ್ರಮ ಅಂತ ಒಂದು ಬೋರ್ಡ್ ಅದ. ಆ ಬೋರ್ಡ್ದಿಂದ ಒಳಗಡೆ ಒಂದು ಕಿಲೋಮೀಟರ್ ಅಂತರದಲ್ಲಿ ಆ ಮಠ ನಿಮಗೆ ಕಾಣಿಸ್ತದ. ಅಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಭಾಲ್ಕಿಗಲ್ಲ, ಇಲ್ಲಿ
ನೌಬಾದ್ ನೌಬಾದ್ ದಾಟಿದ ತಕ್ಷಣ ಮೊದಲ ಆ ಹವಾಮಲ್ನಾಥ್ ಅಪ್ಪವ್ರ ಆಶ್ರಮ ಬರ್ತದ.
ಹವಾಯಿ ಮಲ್ನಾಥ ಅದ ನೋಡ್ರಿ, ಅದು ಬಾಜು ಅದ್ರ ಆಚೆ.
ಅದಾದ್ಮ್ಯಾಗ ಶಿವಯೋಗ ಆಶ್ರಮ ಬರ್ತದ. ಅದಾದ್ಮೇಲೆ ಮೂರನೇ ಅದು ಬಂದಿತ್ತು ಜಗತ್ ಪಂಚಾಚಾರ್ಯ ಪುಣ್ಯಾಶ್ರಮ ದೊಡ್ಡ ಬೋರ್ಡ್ ಅದ.
ಇಲ್ಲಿಂದ ಒಂದು ಐದಾರು ಕಿಲೋಮೀಟರ್ ಅದ ಇಲ್ಲಿಂದ ಅಷ್ಟೇ.